ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಸುಲಭವಾದ ಒಂದು ಸೈಡ್ ಡಿಶ್ ರೆಸಿಪಿ ಹೇಳ್ತಾ ಇದ್ದೇನೆ, ನುಗ್ಗೆಕಾಯಿ ಮಸಾಲ ಡ್ರೈ ಅಂತ. ಇದನ್ನ ತುಂಬಾ ಸುಲಭವಾಗಿ 5-10 ನಿಮಿಷದೊಳಗೆ ಮಾಡ್ಕೊಳ್ಳುವಂಥದ್ದು. ಒಂದು 10 ಎಳೆ ನುಗ್ಗೆಕಾಯಿನ ತಗೊಂಡಿದ್ದೇನೆ. ಇದನ್ನ 3 ಇಂಚು ಅಷ್ಟು ಉದ್ದಕ್ಕೆ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿ ಅದರ ಸಿಪ್ಪೆನ ಅಥವಾ ಸ್ಕಿನ್ನ ಈ ರೀತಿ ತಕ್ಕೊಳ್ಬೇಕು. ನೋಡಿ, ಹೀಗೆ ಕಟ್ ಮಾಡಿ ಅದರ ಸ್ಕಿನ್ನ ಹೀಗೆ ರಿಮೂವ್ ಮಾಡಬೇಕು. ಇದೇ ರೀತಿ ಮಾಡಿ ರೆಡಿ ಇಟ್ಕೊಳ್ಬೇಕು. ಹಾಗೇನೆ ಈರುಳ್ಳಿ ಮತ್ತೆ ಟೊಮೆಟೊ ಹೆಚ್ಚಿ ಇಟ್ಕೊಂಡು ನುಗ್ಗೆಕಾಯಿನ ಕಟ್ ಮಾಡಿ ರೆಡಿ ಇಟ್ಕೊಂಡ್ರೆ 5 ನಿಮಿಷದ ಒಳಗಡೆ ಈ ಪಲ್ಯನ, ಪಲ್ಯ ಅಂದ್ರೆ ಮಸಾಲ ಡ್ರೈ ಪಲ್ಯ, ಇದನ್ನ ರೆಡಿ ಮಾಡ್ಕೊಳ್ಬೋದು. ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿರ್ತದೆ. ಬಹಳ ಸಿಂಪಲ್ ಅಂತ ಅನ್ಸ್ಬೋದು ನಿಮ್ಗೆ. ಮಾಡಿ ನೋಡಿ, ನಿಮ್ಗೆ ಖಂಡಿತ ಇಷ್ಟ ಆಗ್ತದೆ. ಹೀಗೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೇನೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕುಕ್ಕರ್ನಲ್ಲಿ ಒಂದು 3 ದೊಡ್ಡ ಚಮಚ ಆಗುವಷ್ಟು ಎಣ್ಣೆ ಬಿಸಿ ಮಾಡಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ, ಯಾಕೆಂದ್ರೆ ನೀರು ಹಾಕೋದಿಲ್ಲ. ಅರ್ಧ ಚಮಚ ಸಾಸಿವೆ, ಒಂದು ದಂಟಾಗುವಷ್ಟು ಕರಿಬೇವಿನ ಎಲೆ, 7ರಿಂದ 8 ಬೆಳ್ಳುಳ್ಳಿ ಎಸಳುಗಳನ್ನ ಜಜ್ಜಿ ಹಾಕಿರುವಂಥದ್ದು. ಇದನ್ನ ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ಕೊಳ್ಬೇಕು. ಮಾಡಿ ಆದ್ಮೇಲೆ ಇದಕ್ಕೆ 1 ಕಪ್ ಆಗುವಷ್ಟು ಅಥವಾ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಸಣ್ಣಗೆ ಹೆಚ್ಚಿರೋದನ್ನ ಹಾಕಿ ಚೆನ್ನಾಗಿ ಅದನ್ನ ಬಾಡಿಸ್ಕೊಳ್ಬೇಕು. ಬಾಡಿಸಿ ಆದ್ಮೇಲೆ ಇದಕ್ಕೆ 2 ದೊಡ್ಡ ಗಾತ್ರದ ಟೊಮ್ಯಾಟೊ ಸಣ್ಣಗೆ ಹೆಚ್ಚಿರುವಂತದನ್ನ ಹಾಕಿದ್ದೇನೆ. ಇದನ್ನು ಕೂಡ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡು ಒಂದಾದ ಮೇಲೆ ಒಂದು ಪುಡಿಗಳನ್ನ ಹಾಕೊಳ್ಬೇಕು. ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಬೇಕು ಮೊದಲು. ಆಮೇಲೆ ಅರ್ಧ ಚಮಚ ಜೀರಿಗೆ ಪುಡಿ ಮತ್ತೆ ಅರ್ಧ ಚಮಚ ಕೊತ್ತಂಬರಿ ಪುಡಿ ಹಾಕಿದ್ದೇನೆ. 1/4 ಚಮಚ ಆಗುವಷ್ಟು ಅರಿಶಿನ ಪುಡಿ, 1.5 ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ಅಥವಾ ಕೆಂಪು ಮೆಣಸಿನ ಪುಡಿ ಹಾಕಿದ್ದೇನೆ. ಇದನ್ನ ಚೆನ್ನಾಗಿ ಕಲಸ್ಕೊಂಡು ಅದನ್ನ ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊ ಸರಿ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಂಡು ನಂತರ ನುಗ್ಗೆಕಾಯಿನ ಹಾಕ್ಬೋದು. ನುಗ್ಗೆಕಾಯಿನ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನ ಹಾಕಿ ಚೆನ್ನಾಗಿ ಕಲಸ್ಬೇಕು. ನೆನಪಿನಲ್ಲಿಡಿ, ನಾನು ಇದಕ್ಕೆ ನೀರ್ ಹಾಕ್ತಾ ಇಲ್ಲ. ಬೇಯಿಸುವಾಗ ಪ್ರೆಷರ್ ಕುಕ್ ಮಾಡುವಾಗ ಸ್ವಲ್ಪ ನೀರು ಹೊಡಿತದೆ, ನುಗ್ಗೆಕಾಯಿ ಜ್ಯೂಸ್ ಬಿಡ್ತದೆ. ಹಾಗಂತ ತುಂಬಾ ಹೊತ್ತು ಬೇಯಿಸಿದ್ರೆ ಸೀದ್ ಹೋಗ್ತದೆ. ಸೊ ನಾವು ಕುಕ್ಕರ್ ಆಫ್ ಮಾಡುವ ಟೈಮಿಂಗ್ಸ್ ನಮ್ಗೆ ಸರಿಯಾಗಿ ಗೊತ್ತಿರ್ಬೇಕು. ಸ್ವಲ್ಪ ಜಾಗ್ರತೆ ವಹಿಸ್ಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿ ಆದ್ಮೇಲೆ ನಾವು ಬಿಟ್ಟು ಹೋಗ್ಲಿಕ್ಕಿಲ್ಲ, ನೀರ್ ಹಾಕ್ಲಿಲ್ಲ. ಹಾಗಾಗಿ ಒಂದು ವಿಶಿಲ್ ಬರುವ ತನಕ ಕಾಯ್ಲಿಕ್ಕೆ ಹೋಗ್ಬೇಡಿ. ಜಸ್ಟ್ ಒಂದ್ ವಿಶಿಲ್ ಬರೋದಕ್ಕೆ ಸ್ವಲ್ಪ ಮುಂಚೆನೆ ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕು. ನುಗ್ಗೆಕಾಯಿ ಬಹಳ ಬೇಗ ಬೇಯ್ತದೆ, ಮತ್ತೆ ಅದರ ಜ್ಯೂಸ್ ಅಂಶ ಬಿಟ್ಟಿರ್ತದೆ. ಮತ್ತೆ ಇದು ಬೆಂದಾದ್ಮೇಲೆ ಅದನ್ನ ಮೊಚ್ಚುವಾಗ ಸ್ವಲ್ಪ ಮೆತ್ತಗೆ ಮಾಡ್ಬೇಕು, ಇಲ್ದಿದ್ರೆ ಮ್ಯಾಶ್ ಆಗಿ ಹೋಗ್ತದೆ. ಇದನ್ನ ನೀವು ಅನ್ನಕ್ಕೆ ಸೈಡ್ ಡಿಶ್ ಆಗಿ ಒಂದು ಸಾರು ಸಾಂಬಾರು ಮಾಡಿದಾಗ ಸೈಡ್ ಡಿಶ್ ಆಗಿ ಇದನ್ನ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರ್ತದೆ. ಫ್ರೈ ಅಂದ್ರೆ ಮಸಾಲ ಸ್ಟಫ್ ಮಾಡಿ ಫ್ರೈ ಮಾಡಿದಾಗ ಹೇಗೆ ಟೇಸ್ಟ್ ಬರ್ತದೆ ಅದೇ ತರ ಇರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ನುಗ್ಗೆಕಾಯಿ ಮಸಾಲ ಡ್ರೈ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನೆಲ್ ಸವಿರುಚಿಯನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.